ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ಇವತ್ತು ಇಷ್ಟು ಸಂತೋಷ ಆಗ್ತಿದೆ ಅಂತ ಹೇಳಿದರೆ, ಸಮ್ಟೈಮ್ಸ್ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಬೇಕಾದ್ರೆ, ನಾವು ನಾರ್ಮಲ್ ಆಗಿ ದೇವಸ್ಥಾನಕ್ಕೆ ಹೋಗ್ತೀವಿ, ಹೌದಲ್ವಾ? ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ? ಬರೇ ಮೇಲಿರೋ ಒಂದು ಕನ್ಸ್ಟ್ರಕ್ಷನ್ ನೋಡಕ್ ಹೋಗ್ತೀವಾ? ಇಲ್ಲ, ಅಲ್ಲಿ ದೇವರನ್ನ ದರ್ಶನ ಮಾಡ್ಲಿಕ್ಕೆ ಹೋಗ್ತೀವಿ. ಅದೇ ರೀತಿ ಈ ದೇವಸ್ಥಾನ ನಮ್ಮ ಶಾಲೆ ಆದ್ರೆ ಇಲ್ಲಿ ನಮ್ಮ ಶಿಕ್ಷಕರೇ ದೇವರು. ಸೊ ನಾವಿಲ್ಲಿ ಯಾವಾಗಲೂ ಎದಕ್ಕೆ ಬರ್ತೀವಿ? ನಮ್ಮ ಸ್ಕೂಲ್ ನೋಡ್ಕೊಂಡು ಹೋಗೋಕ್ಕೂ ಬರ್ತೀವಿ, ಅದರೊಂದಿಗೆ ದೇವರ ನೋಡ್ಕೊಂಡು ಹೋಗೋಕ್ಕೂ ಬರ್ತೀವಿ. So first of all, the hard work always pays off. ನಾವೆಲ್ಲರೂ ಹೇಳ್ತೀವಿ ಹಾರ್ಡ್ ವರ್ಕ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು ಅಂತ. ಎಸ್, ಡೆಫಿನೆಟ್ಲಿ ಮಾಡಲೇಬೇಕು. ಹಾರ್ಡ್ ವರ್ಕ್ ಅಂತಂದ್ರೆ ಏನು? ಸೊ ಹಾರ್ಡ್ ವರ್ಕ್ ಅಂದರೆ ನಾರ್ಮಲ್ ಆಗಿ ಎಲ್ಲರೂ ಅನ್ಕೋತಾರೆ we need to study a long hours, ಜಾಸ್ತಿ ಹೊತ್ತು ಓದಬೇಕು ಅಂತ. ನನಗನ್ಸುತ್ತೆ ಜಾಸ್ತಿ ಹೊತ್ತು ಓದೋದು ನೆಸಸರಿ ಇಲ್ಲ. ಎಷ್ಟೊತ್ತು ಓದ್ತೀವೋ ಅಷ್ಟೇ ಹೊತ್ತು ಕಾನ್ಸಂಟ್ರೇಷನ್ ಇಂದ ಓದಿದ್ರೆ 10 ಅವರ್ಸಲ್ಲಿ ಸ್ಟಡಿ ಮಾಡೋದನ್ನ ನಾವು 2 ಅವರ್ಸಲ್ಲಿ ಮಾಡಿ ತೋರಿಸ್ಬೋದು. Because ಯಾವತ್ತೂ ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಅಂತ ಹೇಳ್ತಾರೆ. We need to know the meaning of hard work. Hard work ಅಂದರೆ ಗಂಟೆಗಟ್ಟಲೆ ಕೂತ್ಕೊಂಡು ಓದೋದಲ್ಲ, ಆ ಗಂಟೆಗಳಲ್ಲಿ ನಾವು ಎಷ್ಟು ಓದಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಇಲ್ಲಿ ಆಸ್ ಅ ಟಾಪರ್ ಆಗಿ ನಿಂತ್ಕೊಂಡಿದ್ದೀನಿ. I am very happy today. ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾವು ಯಾವಾಗಲೂ ಅನ್ಕೋತಿರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಜೂನಿಯರ್ಸ್ ಅಲ್ಲಿ ಕೂತ್ಕೊಂಡಿದ್ದೀರಿ, ಹೌದಾ? ಸೊ ನಾನು ಕೂಡ ಹೋದ ವರ್ಷ ಅಲ್ಲೇ ಕೂತ್ಕೊಂಡು ನಮ್ಮ ಸ್ಕೂಲ್ ಟಾಪರ್ಸ್ನ ಹೀಗೆ ಹಾನರ್ ಮಾಡೋದನ್ನು ನೋಡ್ತಾ ಕೂತಿದ್ದೆ. So I used to feel next year ನಾನು ನಮ್ಮ ಪಪ್ಪ ಮಮ್ಮಿಗೆ ಸ್ಟೇಜ್ ಮೇಲೆ ಕರ್ಕೊಂಡು ಬರಬೇಕು ಅಂತ. ಆ ಫೀಲಿಂಗ್ ಯಾವಾಗ ಬರುತ್ತೆ ನಮಗೆ? We need to have a hope, confidence, ನಾನು ಸ್ಯಾಕ್ರಿಫೈಸ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು. ಸೊ ಇವೆಲ್ಲ ಇದ್ದಾಗ ಏನಾಗುತ್ತೆ, ನಮ್ಮಲ್ಲಿ ಒಂದು ಹೋಪ್ ಬರುತ್ತೆ, ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಡೆಫಿನೆಟ್ ಆಗಿ ಕಾನ್ಫಿಡೆಂಟ್ ಬರುತ್ತೆ. ಇವೆಲ್ಲ ಇದ್ದಾಗ ನಾವು ಆರಾಮಾಗಿ ಇಲ್ಲಿ ನೆಕ್ಸ್ಟ್ ಇಯರ್ಸ್ ನೀವು ಕೂಡ ಜಾಸ್ತಿ ಜನ ಬರ್ಬೋದು. It is the fact which we know. ಅದು ಆದಮೇಲೆ ಒಂದು ಸಜೆಷನ್ ಫಾರ್ my juniors, ಹೆಂಗೆ ಓದಬೇಕು ಅಂತಂದರೆ, ಸೊ ನಾನು ಹೆಂಗೆ ಓದಬೇಕು ಅಂತ ಹೇಳಕ್ ನಾನೇನಿಲ್ಲಿ 99% ಅಂತೂ ಮಾಡಿಲ್ಲ, but as being topper of our school ನಾನು ಹೇಳ್ತಾ ಇರೋದೇನೆಂದರೆ, don't think of that ಯಾವಾಗಲೂ ಟ್ಯೂಷನ್ಗೆ ಹೋಗಬೇಕು. ಇದನ್ನು ಮೊದಲು ಮೈಂಡಿಂದ ಹೊರಗಡೆ ಹಾಕಿ. Because ನಾನು ಇದೇ ಮಾಡ್ತಿದ್ದೆ ಅಲ್ಲಿ ಕೂತ್ಕೊಂಡು, ನಾನು ಟ್ಯೂಷನ್ಗೆ ಹೋಗ್ತಿಲ್ಲ, ನನಗೇನು ಬರ್ತಾ ಇಲ್ಲ ಅಂತ. Tuition is not necessary. ನಮ್ಮ ಸ್ಕೂಲಲ್ಲಿರುವಂಥ ಸ್ಟಾಫ್ ನೋಡಿದರೆ ನಮಗೆ ಟ್ಯೂಷನ್ನೇ ಬೇಡ, because we having the good teachers in our school. Good ಅಂತ ಹೇಳೋಕ್ಕಿಂತ ಬೆಸ್ಟ್ ಎವರ್ ಟೀಚರ್ಸ್ ಇದ್ದಾರೆ ನಮ್ಮ ಹತ್ರ. ಸೊ ಅವ್ರು ಹೇಳಿದ್ದನ್ನು ನಾವು ಆರಾಮಾಗಿ ಫಾಲೋ ಮಾಡ್ತಾ ಹೋದರೆ ನಮ್ಗೆ ಯಾಕೆ ಬೇಕು ಟ್ಯೂಷನ್? ಟ್ಯೂಷನ್ ನೆಸಸರಿನೇ ಇಲ್ಲ. ಸೊ ಇದೆಲ್ಲ ಆದಮೇಲೆ ನೀವೇನು ಮಾಡಬೇಕು ಅಂದರೆ, first you need to do the five things. Just first you need to have a confident, hope and discipline, respecting the elders, it is the main point. And also you need to sacrifice a lot.
ಜಾಸ್ತಿ ಹೊತ್ತು ನೀವೇನು ಮಾಡಬೇಕು, ನಿಮ್ಮಲ್ಲೇ ನೀವೇ ಸ್ಟಡಿಯಲ್ಲೇ ಇರಬೇಕು. That is a fact. So ಇದೆಲ್ಲ ಹಾನರಿಂಗ್ ಮಾಡ್ತಿದ್ದಾರೆ. ಸೊ ಟಾಪರ್ಸ್ ಆಗಿ ಬಂದಿದ್ದೀವಿ ಅಂತ ಹಾನರಿಂಗ್ ಮಾಡ್ತಿದ್ದಾರೆ. ಇಷ್ಟು ಖುಷಿ ಆಗುತ್ತೆ ಇವತ್ತು ಅಂತ ಹೇಳಕ್ ಹೊರಟ್ರೆ, ಸೊ ನಾವೇನೋ ಟಾಪರ್ಸ್ ಆಗಿ ಬಂದಿದ್ದೀವಿ. ಸೊ ಎಲ್ಲ ಸ್ಕೂಲಲ್ಲಿ ಮತ್ತೆ ನಮ್ಮ ಸ್ಕೂಲಲ್ಲಿ ಇರೋ ಡಿಫ್ರೆನ್ಶಿಯೇಟ್ ಏನು ಅಂತ ಹೇಳಿದ್ರೆ, ಎಲ್ಲ ಸ್ಕೂಲಲ್ಲಿ ಎಜುಕೇಶನ್ ಕೊಡ್ತಾರೆ, ಹೌದು, ಅದು ನಾರ್ಮಲ್ ಆಗಿ ಎಲ್ಲರೂ ಮಾಡ್ತಾರೆ. ನಮ್ಮ ಸ್ಕೂಲಲ್ಲಿ ಕೂಡ ಎಜುಕೇಶನ್ ಕೊಡ್ತಾರೆ. ಆದ್ರೆ ನಮ್ಮ ಸ್ಕೂಲಲ್ಲಿ ಎಜುಕೇಶನ್ ಅಷ್ಟೇ ಕೊಡಲ್ಲ, ಎಜುಕೇಶನ್ ಜೊತೆ ನಮಗೆ ಡಿಸಿಪ್ಲಿನ್, ರೆಸ್ಪೆಕ್ಟಿಂಗ್ ಎಲ್ಲಾನು ಹೇಳ್ಕೊಡ್ತಾರೆ. ಬರೀ ಅವ್ರ ಲೆಸನ್ಸ್ ಅನ್ನ ಹೇಳಲ್ಲ ನಮಗೆ. ಟೀಚರ್ಸ್ ಹೇಳೋ ಪ್ರತಿಯೊಂದು ಮಾತನ್ನ ನೀವು ಕರೆಕ್ಟ್ ಆಗಿ ವ್ಯಾಲಿಡೇಷನ್ ಮಾಡಿ ನೋಡಿ. ಅದು ಯಾವಾಗ ಯಾವಾಗ ಅಪ್ಲೈ ಆಗುತ್ತೆ ಅಂದ್ರೆ, whenever you are in the situation, ಯಾವಾಗ ನಿಮ್ಗೆ ಆ ಸಿಚುವೇಶನ್ ಬರುತ್ತಲ್ಲ, ಓ ಇದು ನಮ್ಮ ಮಿಸ್ ಹೇಳಿದ್ರು ನನಗೆ, ನಮ್ಮ ಟೀಚರ್ಸ್ ಹೇಳಿದ್ರು ನನಗೆ ಅಂತ ನೀವು ಒಂದಲ್ಲ ಒಂದಿನ ನೆನ್ಪು ಮಾಡ್ಕೊಂಡೇ ಮಾಡ್ಕೋತೀರಾ. ಸೊ ನೀವೇನ್ ಮಾಡಬೇಕು? You should need to value the teachers. ನಾವು ಎಷ್ಟು ನಮ್ಮ ಟೀಚರ್ಸ್ಗೆ ಗೌರವ ಕೊಡ್ತೀವಿ, ಎಷ್ಟು ನಾವು ಅವ್ರನ್ನ ದೇವ್ರಂತ ಅನ್ಕೋತೀವಲ್ಲ, ಅವತ್ತು ನಾವು ಅವ್ರ ಭಕ್ತರಾಗೆ ಉಳ್ಕೋತೀವಿ, ಗೊತ್ತಾ? That is a fact. So I hope ಎಲ್ಲರೂ ಕೂಡ ಚೆನ್ನಾಗಿ ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಪರ್ಸೆಂಟೇಜ್ ಮಾಡಿ ಅಂತ ನನಗೆ ತುಂಬ ಖುಷಿಯಾಗಿ ಹೇಳ್ತಿದ್ದೀನಿ. So I need to thank my parents also. ನಾನು ನನ್ನ ಪೇರೆಂಟ್ಸಿಗೂ ಕೂಡ ತುಂಬ ಅಂದರೆ ತುಂಬ ಥ್ಯಾಂಕ್ಸ್ನ ಹೇಳಬೇಕು. ಯಾಕೆ ಅಂದರೆ ನಾನು ಕೂಡ ಇಲ್ಲೆಲ್ಲೋ ಕೂತ್ಕೊಂಡಿರ್ತಿದ್ದೆ ಫ್ರಮ್ ಸ್ಟಾರ್ಟಿಂಗ್ LKG. ನನಗೆ ನನ್ನ ಪೇರೆಂಟ್ಸ್ ಈ ಪ್ರೇರಣಾ ಸ್ಕೂಲ್ ಅಂತ ಒಂದು ಬ್ಯೂಟಿಫುಲ್ ಸ್ಕೂಲ್ ನನ್ನ ಲೈಫಲ್ಲಿ ಕೊಟ್ಟಿರಲಿಲ್ಲ ಅಂದರೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡಲಿಕ್ಕೆ ಚಾನ್ಸೇ ಇರ್ತಿರ್ಲಿಲ್ಲ. It is definitely, I know that. ಇದು ನನಗೆ ನಿಜವಾಗ್ಲೂ ಗೊತ್ತಿದೆ. ಯಾವ ಸ್ಕೂಲಲ್ಲಿ ಹೋಗ್ರಿ, ಎಲ್ಲಾದ್ರೂ ಹೋಗಿ ಬನ್ನಿ, because ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದೀನಿ. Second standard I went for Yadgir. I ಎಷ್ಟೇ ಫೀಸ್ ಕೊಟ್ಟು ಹಾಕಿ ಬಂದ್ರು ವಾಪಸ್ ನಾ ಬಂದಿದ್ದು ಪ್ರೇರಣಾ ಸ್ಕೂಲಿಗೆ. ಒಂದ್ಸಲ ನೀವು ಈ ಸ್ಕೂಲಿಗೆ ಅಡ್ಜಸ್ಟ್ಮೆಂಟ್ ಆದ್ರೆ ಈ ಸ್ಕೂಲ್ನ ಬಿಟ್ಟು ಹೋಗೋದು ಇಷ್ಟು ಕಷ್ಟ ಅಂದ್ರೆ, you will know that time when you are outside from the gate. ಯಾವಾಗ ನೀವು ಸ್ಕೂಲ್ ಬಿಟ್ಟು ಹೊರಗಡೆ ಹೋಗ್ತೀರಾ ನೋಡಿ 10th ಆದ್ಮೇಲೆ, ಅವಾಗ ನಿಮ್ಗೆ ಆ ಪೇನ್ ಏನಂತ ಗೊತ್ತಾಗುತ್ತೆ. ಇಲ್ಲಿ ಕೂತ್ಕೊಳ್ಳೋಣಂತ ಇವೇನಂತ, ಏ ಹೋಗ್ಲಿ ಬಿಡು, ನಾನು ಆರಾಮಾಗಿ ಹೋಗ್ತೇನೆ ಅಂತ. ಆರಾಮಾಗಿ ಹೋಗೋದು ಹಿಸ್ಟ್ರಿಯಲ್ಲೇ ಇಲ್ಲ. ಪ್ರೇರಣಾ ಸ್ಕೂಲ್ ಅಷ್ಟು ಅಟ್ಯಾಚ್ಮೆಂಟ್ ಅನ್ನ ಕೊಡುತ್ತೆ. ಪ್ರೇರಣಾ ಸ್ಕೂಲ್ ಅಷ್ಟೇ ಅಲ್ಲ, ನಮ್ಮ ಟೀಚರ್ಸ್ ಕೂಡ ಅಷ್ಟೇ ನಮ್ಮ ಬೆನ್ನೆಲುಬಾಗಿ ನಿಲ್ತಾರೆ. ಅದಂತ ಸ್ಕೂಲನ್ನ ನನಗೆ ಕೊಟ್ಟಿದ್ದೀರಲ್ಲ, really I am very grateful for my parents also. Thank you so much, dear parents, for giving this beautiful school in my life. And once again, thank you so much for every my teachers. ನನ್ನ ಟೀಚರ್ಸ್ ನನಗೆ ಈಗ next I went for college. ಈ ಕಾಲೇಜಲ್ಲಿ ಹೆಂಗ್ ನೆನಪಾಗ್ತಿದ್ರೆ ನನ್ನ ಟೀಚರ್ಸ್ ಅಂದ್ರೆ, ಪ್ರತಿಯೊಂದು ಹೇಳೋ ಮಾತು, ಓ ನಮ್ಮ ಮಿಸ್ ಹೇಳಿದ್ರಲ್ಲ, ನಮ್ಮ ಟೀಚರ್ಸ್ ಹೇಳಿದ್ರಲ್ಲ, ಪ್ರತಿಯೊಂದು ಕೂಡ ನೆನ್ಪು ಬರುತ್ತೆ. ಡೆಫಿನೆಟ್ಲಿ ಇಷ್ಟು ನಾವು ಟೀಚರ್ಸ್ ಅನ್ನ ಮಿಸ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, that is a real pain. It is a very explanation ಕೂಡ ಮಾಡೋಕ್ಕಾಗಲ್ಲ ಅದು ಅಷ್ಟು. ಯಾವಾಗ ಟೀಚರ್ಸ್ ನಾವು ಅಟ್ಯಾಚ್ಮೆಂಟ್ ಅಲ್ಲಿ ಜಾಸ್ತಿ ಇದ್ದಾಗ ತುಂಬಾ ಪೇನ್ ಆಗುತ್ತೆ ಸ್ಕೂಲ್ ಬಿಟ್ಟು ಹೋದಾಗ. You will definitely knowing when you going to for college. ಹೇಳೋದಕ್ಕಿಂತ ಅನುಭವಿಸಿದಾಗ ಅದು ನಮಗೆ ಬಹಳ ಗೊತ್ತಾಗತ್ತೆ. ಹೇಳೋದೇನೋ ಸುಮ್ ಕೂತ್ಕೊಂಡು ಕೇಳಿಸ್ಕೊಳ್ಳೋದು ತುಂಬಾ ಬೋರ್ ಬರುತ್ತೆ, ನನಗೂ ಗೊತ್ತು, ಅದಕ್ಕೆ ಜಾಸ್ತಿ ಹೇಳಲ್ಲ. ಸೊ ಏನಾಗುತ್ತೆ, ಅಲ್ಲಿ ಕೂತ್ಕೊಂಡಾಗ ಭಾಳ ಬೋರ್ ಬರ್ತಿರುತ್ತೆ. ನಿಮಗೆ ಈಗ ಗೊತ್ತಾಗಲ್ಲ, ಕಾಲೇಜಿಗೆ ಹೋಗ್ತಿರಲ್ವ, ಅವಾಗ ಸ್ಕೂಲ್ ಮತ್ತೆ ಕಾಲೇಜ್ ಡಿಫ್ರೆನ್ಶಿಯೇಟ್ ಗೊತ್ತಾಗೇ ಆಗತ್ತೆ. So once again I really thank to my teachers, parents and everyone.
Thank you so much for coming in my life and making me very proud here, and I'm very grateful to have you. Thank you so much.